ಮಹಾ ಮೋಸ ನಡೆದಿದೆಯಾ ಅನ್ನೋ ಪ್ರಶ್ನೆ ಎದುರಾಗಿದೆ. ಅನ್ನದಾತರು ಕಂಗಾಲಾಗಿದ್ದಾರೆ. ಗದಗ ಜಿಲ್ಲಾಡಳಿತ ಭವನದ ಎದುರು ಅಹೋರಾತ್ರಿ ಧರಣಿ ಕುಳಿತಿದ್ದಾರೆ ರೈತರು. ಹನ್ನೊಂದಕ್ಕೂ ಹೆಚ್ಚು ಗ್ರಾಮದ ರೈತರಿಗೆ ವ್ಯಾಪಾರಿ ಒಬ್ಬ ವಂಚನೆ ಮಾಡಿರುವಂತಹ ಆರೋಪ ಎದುರಾಗಿದೆ. ಆರು ಕೋಟಿ ರೂಪಾಯಿಗೂ ಹೆಚ್ಚು ಕಡಲೆ ಖರೀದಿಯನ್ನ ಮಾಡಿದ್ದ ಮಾರುತಿ ಗೌಡ ಅನ್ನುವಂಥ ವ್ಯಾಪಾರಿ ಹಣ ಪಾವತಿಗೆ ಜನವರಿ ಐದನೇ ತಾರೀಕಿನ ಗಡುವು ನೀಡಿದ್ದ. ಆದ್ರೆ ಈಗ ಹಣ ಪಾವತಿ ಆಗಿಲ್ಲ. ರೈತರು ಜಿಲ್ಲಾಡಳಿತದ ಮಧ್ಯಸ್ಥಿಕೆಯಲ್ಲೇ ಹಣ ಪಾವತಿಯ ಭರವಸೆಯನ್ನ ನೀಡಲಾಗಿತ್ತು. ಹಣವನ್ನ ಪಾವತಿ ಮಾಡದ ಹಿನ್ನೆಲೆಯಲ್ಲಿ ಡಿಸಿ ಕಚೇರಿ ಬಳಿ ಅಹೋರಾತ್ರಿ ಧರಣಿ ನಡೆಸ್ತಾ ಇದ್ದಾರೆ ರೈತರು.
ಫಸ್ಟ್ ಡೇ, ಸೆಕೆಂಡ್ ನಾಳೆ ಮೂರನೇ ದಿವಸಕ್ಕೆ ನಾವು ನೇರ ನೇರ ಜಿಲ್ಲಾಧಿಕಾರಿಗೆ ನಾವು ಒಂದು ಗೇರವ್ ಹಾಕುದು. ಬೇರೆ ಯಾರಿಗ ಜಿಲ್ಲಾಧಿಕಾರಿ ಯಾವ್ದ್ರ ಗೇರವ್ ಅಂದ್ರೆ ಅಕ್ಕ ನನ್ ಮಾತ್ ಕೇಳಿಲ್ಲ.
ಏ ಎಲ್ಲ ಬರ್ತಾವ್ರಿ.
ನಮ್ಮ ಹೋರಾಟ ಏನಂದ್ರೆ ಜಿಲ್ಲಾಧಿಕಾರಿಗಳ ಎಲ್ಲಿ ಬಿಡ್ತಕ್ಕದ್ದಲ್ಲ, ಆಫೀಸ್ ಬಿಟ್ಟು ಆಫೀಸ್ ಬಿಟ್ಟು ಹೊರಗೆ ಬಿಡ್ತಕ್ಕದ್ದಲ್ಲ. ಅವ್ರ ಏನ್ ಮಾಡ್ತಾರೆ, ನಮ್ಗೆ ಕೇಸ್ ಮಾಡ್ತಾರ ಮಾಡ್ಲಿ ಅನ್ನುವಂತ ಒಂದು ಆ ದೃಷ್ಟಿ ಇಟ್ಕೊಂಡು ಹೋರಾಟಕ್ಕೆ ನಾವು ಇವತ್ತು ಬೆಂಬಲ ಕೊಡಕತ್ತೀವಿ. ಇದ್ರೆ ನೇರವಾಗಿ ಮೂರನೇ ದಿವಸಕ್ಕೆ.
ಕುರ್ತಕೋಟೆಯ ಅಸುಂಡಿ, ಬಿಂಕದಕಟ್ಟಿ, ಅಂತೂರ, ಬೆಂತೂರ ಸೇರಿ ಹನ್ನೊಂದು ಗ್ರಾಮಗಳ ರೈತರು ಧರಣಿ ಮಾಡ್ತಾ ಇದ್ದಾರೆ. ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದಾರೆ ಜಿಲ್ಲಾಧಿಕಾರಿ ಕಚೇರಿ ಎದುರು. ದಾವಣಗೆರೆ ಮೂಲದ ಕಡಲೆ ವ್ಯಾಪಾರಿ ಮಾರುತಿ ಗೌಡ ವಂಚನೆ ಮಾಡಿರ್ತಕ್ಕಂಥ ಆರೋಪ ಇದು. ಕಳೆದ ಹನ್ನೊಂದು ತಿಂಗಳಿನಿಂದಾನೂ ಕೂಡ ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಗದಗ ತಾಲೂಕಿನ ಹನ್ನೊಂದಕ್ಕೂ ಹೆಚ್ಚು ಗ್ರಾಮಗಳ ರೈತರಿಗೆ ಸಂಕಷ್ಟ ಎದುರಾಗಿದೆ. ಪಾಪ ಕಡಲೆ ಬೆಳೆ ಬೆಳೆದಿದ್ದಾರೆ. ಈ ಮಾರುತಿ ಗೌಡ ಅನ್ನುವಂಥ ವ್ಯಾಪಾರಿ ಕಡಲೆ ಬೆಳೆಯನ್ನ ತಗೊಂಡು ಹೋಗಿದ್ದಾರೆ, ಆದ್ರೆ ಹಣವನ್ನ ಪಾವತಿ ಮಾಡಿಲ್ಲ. ಸುಮಾರು ಆರು ಕೋಟಿಯಷ್ಟು ರೂಪಾಯಿಗಳ ಹಣವನ್ನ ಪಾವತಿ ಮಾಡುವಂಥದ್ದು ಬಾಕಿ ಇದೆ. ಜಿಲ್ಲಾಡಳಿತವೇ ಮಧ್ಯಸ್ಥಿಕೆ ವಹಿಸಿ ಮಾಡಿದ್ದಂತಹ ಒಂದು ಆ ಏನು ಆ ಒಪ್ಪಂದ ಆಗಿತ್ತು ಇದು. ಈಗ ರೈತರು ಜಿಲ್ಲಾಡಳಿತದ ಎದುರು ಧರಣಿ ಮಾಡ್ತಾ ಇದ್ದಾರೆ. ಜನವರಿ ಐದನೇ ತಾರೀಕಿನವರೆಗೆ ರೈತರು ಗಡುವು ನೀಡಿದ್ರು, ಇನ್ನೂ ಕೂಡ ಸಮಸ್ಯೆ ಬಗೆಹರಿದಿಲ್ಲ. ಹಾಗಾಗಿ ನಿನ್ನೆಯಿಂದ ಜಿಲ್ಲಾಧಿಕಾರಿ ಕಚೇರಿ ಎದುರು ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದಾರೆ. ರೈತ ರೈತ ಮುಖಂಡರಾಗಿರ್ತಕ್ಕಂಥ ಡಿ ಎಚ್ ನವಲ್ಗುಂದ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ನವಲ್ಗುಂದ ಅವರೇ,
ನಮಸ್ಕಾರ ಮೇಡಮ್. ನಮಸ್ಕಾರ
ಏನ್ ನಡೆದಿದೆ, ಯಾಕೆ ಈ ತರ ಧರಣಿ ಮಾಡ್ತಾ ಇದ್ದೀರಿ?
ಮೇಡಮ್. ಇದು ನಮ್ಮ ಗದಗ ಜಿಲ್ಲಾ ಎರಡು ತಾಲೂಕುಗಳಾದಂಥ ಗದಗ ತಾಲೂಕು ಮತ್ತು ಮುಂಡರಗಿ ತಾಲೂಕಿನಲ್ಲಿ ಎನ್ ಆರ್ ಎಲ್ ಎಂ ಕಂಪ್ನಿಯವ್ರಿ, ಅಂದ್ರೆ ಸಂಜೀವಿನಿ ಒಕ್ಕೂಟದವರು ಕಡಲೆ ಖರೀದಿ ಮಾಡಿದ್ದಾರೆ ಮೇಡಮ್.
ಹ್ಮ್ ಹ್ಮ್
ಖರೀದಿ ಮಾಡಿಸಿದ್ದಾರೆ. ಖರೀದಿ ಖರೀದಿ ಮಾಡಿಸ್ಬೇಕಾದ್ರೆ ಅದ್ರಾಗ ಸಿ ಒದಿಂದ ಹಿಡ್ಕೊಂಡು ಎಲ್ಲ ಮೇಲ್ಮಟ್ಟದ ಏನು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು ಅಷ್ಟು ಶಾಮೀಲಾಗಿದ್ದಾರೆ ಮೇಡಮ್.
ಹ್ಮ್
ಶಾಮೀಲಾಗಿ ಇವನ್ನ ಖರೀದಿ ಮಾಡಕ್ಕೆ ಹಚ್ಚಿ ಆ ಏನು ಒಕ್ಕೂಟದ ಮಹಿಳೆಯರಿದ್ದಾರಲ್ರಿ, ಕೃಷಿ ಸಖಿ, ಆಮೇಲೆ ಪಶು ಸಖಿ, ಆಮೇಲೆ ಮುಖ್ಯ ಬರಹಗಾರರು, ಇವ್ರನ್ನೆಲ್ಲ ಕಡೆಯಿಂದ ರೈತರ ಮನೆ ಮನೆಗೆ ಕಣ ಕಣಕ್ಕೆ ಹೋಗಿ ಅಡ್ಡಾಡಿ ಮಾಲ್ ಖರೀದಿ ಮಾಡಕ್ಕೆ ಹಚ್ಚಾರ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಟೋಟಲ್ ಇಪ್ಪತ್ತೇಳು ಕೋಟಿ ಖರೀದಿ ವ್ಯವಹಾರ ಆಗಿದೆ ಮೇಡಮ್, ಗೋವಿನ ಜೋಳ ಮತ್ತು ಕಡಲೆ.
ಹ್ಮ್
ಅದರಲ್ಲಿ ಇಪ್ಪತ್ತು ಕೋಟಿ ಐವತ್ತು ಲಕ್ಷ ರೂಪಾಯಿ ಬಿಡುಗಡೆ ಆಗಿದೆ ಮೇಡಮ್.
ಹ್ಮ್
ಅದು ಸಂಜೀವಿನಿ ಒಕ್ಕೂಟ ಖಾತೆಗೇನೆ ಹಾಕಿದ್ದಾರೆ ಮೇಡಮ್, ಅದು ಒಕ್ಕೂಟದ ಖಾತೆಗೆ ರೀ.
ಹ್ಮ್
ಆದರೆ ಇನ್ನು ಬರಬೇಕಾದ ಆರು ಕೋಟಿ ಐವತ್ತು ಲಕ್ಷ ರೂಪಾಯಿನ ಮುಣುಗಿಸೋದಕ್ಕೆ ನೋಡ್ತಾ ಇದ್ದಾರೆ ಎಲ್ಲರೂ ಅಧಿಕಾರಿ ಮತ್ತು ಇವರೇನೋ ಬೈಯರ್ ಅಂತೇಳಿ ಬೈಯರ್ ಅಂತ ಮಾರತ್ ಗೌಡ ಮತ್ತು ಶ್ರೀನಿವಾಸ್ ಗೌಡ ಅಂತ ಇಬ್ಬರು ಸೇರ್ಕೊಂಡು ಈ ರೀತಿ ಆರೂವರೆ ಕೋಟಿ ರೂಪಾಯಿ ರೈತರ ಮುಳುಗಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಮೇಡಮ್.
ಓಕೆ
ಅದರ ಅದಕ್ಕೆ ವಿರೋಧವಾಗಿ ನಾವು ಅಖಿಲ ಕರ್ನಾಟಕ ಭ್ರಷ್ಟಾಚಾರ ನಿರ್ಮೂಲನಾ ರೈತ ಸಂಘಟನೆ, ಅಖಿಲ ಕರ್ನಾಟಕ ಮಹಿಳಾ ರೈತ ಸಂಘ ಹಾಗೂ ಸೇನೆ ಹಾಗೂ ಮಹಾ ಒಕ್ಕೂಟ ಅಖಿಲ.
ಓಕೆ ಹಾಂ Okay okay thank you Navalgund ಅವರೇ ರಿಪಬ್ಲಿಕ್ ಕನ್ನಡ ಜೊತೆ ಮಾತನಾಡಿದ್ದಕ್ಕೆ.
second ನಾಳೆ ಮೂರನೇ ದಿವಸಕ್ಕೆ ನಾವು ನೇರ ನೇರ ಜಿಲ್ಲಾಧಿಕಾರಿಗೆ ನಾವು ಒಂದು ಘೇರಾವ್ ಹಾಕುದು.
ನೋಡ್ತಾ ಇದ್ದೀವಿ ಯಾವ್ಯಾವ ರೀತಿನಲ್ಲಿ ರೈತರಿಗೆ ಮೋಸ ಆಗಿದೆ ಅಂತ. ಕಡಲೆ ಬೆಳೆ ಖರೀದಿ ವಿಚಾರದಲ್ಲಿ ಇಪ್ಪತ್ತೇಳು ಕೋಟಿ ಬರಬೇಕಾಗಿತ್ತು, ಅದರಲ್ಲಿ ಇಪ್ಪತ್ತು ಕೋಟಿ ಕೊಡಲಾಗಿದೆ. ಆದರೆ ಏಳು ಕೋಟಿ ರೂಪಾಯಿಯಷ್ಟು ಹನ್ನೊಂದು ಗ್ರಾಮಗಳಿಗೆ ಸೇರಿದ ರೈತರಿಗೆ ಸುಮಾರು ಏಳು ಕೋಟಿ ರೂಪಾಯಿಯಷ್ಟು ಹಣ ಬರಬೇಕಾಗಿದೆ. ಸೊ ಅದನ್ನ ಜಿಲ್ಲಾಡಳಿತ ಮತ್ತು ಎಲ್ಲ ಅಧಿಕಾರಿಗಳು ಶಾಮೀಲಾಗಿ ನುಂಗ್ ಹಾಕೋ ಪ್ರಯತ್ನ ಮಾಡ್ತಿದ್ದಾರಾ ಅನ್ನುವಂಥದ್ದು ಈಗ ರೈತರ ಪ್ರಶ್ನೆಯಾಗಿದೆ.
ನೇರ ನೇರ ಜಿಲ್ಲಾಧಿಕಾರಿಗೆ ನಾವು
ನೆಕ್ಸ್ಟ್ ಅಪ್ಡೇಟ್ ಪಡ್ಕೊಳ್ಳೋಣ. ಜೊತೆಗೆ ನಮ್ಮ ಜೊತೆ ಪಂಚಾಕ್ಷರಿ ಅಂತ ರೈತರು ಕನೆಕ್ಟ್ ಆಗಿದ್ದಾರೆ, ಅವ್ರ ಜೊತೆ ಕೂಡ ಮಾತಾಡೋಣ. ನಮಸ್ಕಾರ ಪಂಚಾಕ್ಷರಿ ಅವರೇ, ಏನ್ ನಡೆದಿದೆ, ಯಾತಕ್ಕೋಸ್ಕರ ಇಷ್ಟೆಲ್ಲ ಏನು ಹಣ ನುಂಗ್ ಹಾಕ್ಬೇಕು ಅನ್ನೋದು ಇದ್ರ ಹಿಂದಿರೋ ದುರುದ್ದೇಶವಾ, ಏನ್ ನಡೆದಿದೆ ಇಲ್ಲಿ?
ನಮಸ್ಕಾರ ಮೇಡಮ್. ನಮಸ್ಕಾರ ಮೇಡಮ್. ಈಗ ನಡೆದಿರ್ತಕ್ಕಂಥ ವಿಷಯ ತಮಗೆಲ್ಲರ ಗಮನಕ್ಕೆ ಇರ್ಬೋದು. ಸುಮಾರು ಹನ್ನೆರಡು ತಿಂಗಳಾಯ್ತು ಮೇಡಮ್ ಇದು ಕಡಲೆ ವ್ಯವಹಾರ ನಡೆದು. ಇನ್ನೂವರೆಗಾದರೂ ಸಂಜೀವಿನಿ ಒಕ್ಕೂಟ ಮಧ್ಯಸ್ಥಿಕೆ ವಹಿಸಿ ಈ ಕಡಲೆ ಖರೀದಿಯನ್ನು ಮಾಡಿಸಿದೆ. ಸಂಜೀವಿನಿ ಮಹಿಳಾ ಸಂಘಗಳಿಂದ ಉತ್ಪಾದಕರ ಗುಂಪುಗಳನ್ನು ರೆಡಿ ಮಾಡಿ ಉತ್ಪಾದಕ ಉತ್ಪಾದಕರ ಗುಂಪುಗಳಿಂದ ಕಡಲೆಯನ್ನು ಖರೀದಿ ಮಾಡಿಸಿ ರೈತರಿಗೆ ಯಾವುದೇ ಒಂದು ಸುಮಾರು ಇಪ್ಪತ್ತೇಳು ಕೋಟಿ ರೂಪಾಯಿ ಎಡಬಲ ಪೇಮೆಂಟನ್ನು ಖರೀದಿ ಮಾಡತಕ್ಕಂಥ ಟೋಟಲ್ ಹಣ ಇದೆ.
ಹ್ಮ್
ಅದರಲ್ಲಿ ಇಪ್ಪತ್ತು ಕೋಟಿ ಐವತ್ತು ಲಕ್ಷ ಇಪ್ಪತ್ತು ಕೋಟಿ ಐವತ್ತು ಲಕ್ಷ ರೂಪಾಯಿಯನ್ನ ಆರ್ ಟಿ ಜಿ ಎಸ್ ಮೂಲಕ ಸಂಜೀವಿನಿ ಒಕ್ಕೂಟದ ಉತ್ಪಾದಕರ ಗುಂಪುಗಳಿಗೆ ಹಾಕಿದ್ದಾರೆ ಮೇಡಮ್ ಅವರು. ಇನ್ನು ಉಳಿದ ಬಾಕಿ ಉಳಿದಿರ್ತಕ್ಕಂಥ ಆರೂವರೆ ಕೋಟಿ ರೂಪಾಯಿಯನ್ನ ಇನ್ನೂವರೆಗೆ ಪಾವತಿಸಿಲ್ಲ. ಈಗ ಹೇಳಿದರೆ ನಮಗೆ ಅವರು ಇವ್ರನ್ನ ತೋರಿಸ್ತಾ ಇದ್ದಾರೆ, ಬೈಯರ್ನ ತೋರಿಸ್ತಾ ಇದ್ದಾರೆ. ಬಟ್ ನಮಗೆ ಏನಂತಲ್ಲ, ಬೈಯರ್ ನಮ್ಗೆ ಸಂಬಂಧ ಇಲ್ಲ, ತಾವು ಮಧ್ಯಸ್ಥಿಕೆ ವಹಿಸಿದ್ದೀರಿ, ತಾವು ಇದನ್ನು ಸರಿ ಮಾಡಿಕೊಡ್ಬೇಕು, ಇದು ಸರ್ಕಾರ ಯೋಜನೆ ಸರ್ಕಾರ ಯೋಜನೆ ಇರೋದ್ರಿಂದ ಮತ್ತು ಆ ಬೈಯರ್ ಕಡೆ ಏನಿಲ್ಲ ಅಂತ ಏನು ಬಂದ ತಕ್ಷಣ ಏನಂತಾರೆ ಸರ್ಕಾರದಿಂದ ನಮಗೆ ಭರಿಸ್ಬೇಕು ಅಂತೇಳಿ ನಮ್ಮ ಒಂದು ಸ್ಟ್ರೈಕನ್ನು ಹಮ್ಮಿಕೊಂಡಿದ್ದೀವಿ ಮೇಡಮ್ ನಾವು.
ಹ್ಮ್
ಈ ಸುಮಾರು ಹನ್ನೆರಡು ತಿಂಗಳಾಯ್ತು ಮೇಡಮ್, ಇನ್ನೂವರೆಗೆ ಪಾವತಿ ಪಾವತಿ ಆಗಿಲ್ಲ ಮೇಡಮ್ ಬಾಕಿ ಉಳಿದ ಹಣ.
okay right, thank you Panchakshari ಅವರೇ ರಿಪಬ್ಲಿಕ್ ಕನ್ನಡದೊಂದಿಗೆ ಮಾತನಾಡಿದ್ರು.
ನೇರವಾಗಿ ಮೂರನೇ ದಿವಸಕ್ಕೆ ಐವತ್ತು ಒಂದು ಫಸ್ಟ್ ಡೇ, ಸೆಕೆಂಡ್ ನಾಳೆ ಮೂರನೇ ದಿವಸಕ್ಕೆ ನಾವು.
ಮಹಾ ಮೋಸ ನಡೆದಿದೆಯಾ ಅನ್ನೋ ಪ್ರಶ್ನೆ ಎದುರಾಗಿದೆ. ಅನ್ನದಾತರು ಕಂಗಾಲಾಗಿದ್ದಾರೆ. ಗದಗ್ ಜಿಲ್ಲಾಡಳಿತ ಭವನದ ಎದುರು ಅಹೋರಾತ್ರಿ ಧರಣಿ ಕುಳಿತಿದ್ದಾರೆ ರೈತರು. ಹನ್ನೊಂದಕ್ಕೂ ಹೆಚ್ಚು ಗ್ರಾಮದ ರೈತರಿಗೆ ವ್ಯಾಪಾರಿ ಒಬ್ಬ ವಂಚನೆ ಮಾಡಿರುವಂತಹ ಆರೋಪ ಎದುರಾಗಿದೆ. ಆರು ಕೋಟಿ ರೂಪಾಯಿಗೂ ಹೆಚ್ಚು ಕಡಲೆ ಖರೀದಿಯನ್ನ ಮಾಡಿದ್ದ ಮಾರುತಿ ಗೌಡ ಅನ್ನುವಂಥ ವ್ಯಾಪಾರಿ ಹಣ ಪಾವತಿಗೆ ಜನವರಿ ಐದನೇ ತಾರೀಕಿನ ಗಡುವು ನೀಡಿದ್ದ. ಆದ್ರೆ ಈಗ ಹಣ ಪಾವತಿ ಆಗಿಲ್ಲ. ರೈತರು ಜಿಲ್ಲಾಡಳಿತದ ಮಧ್ಯಸ್ಥಿಕೆಯಲ್ಲೇ ಹಣ ಪಾವತಿಯ ಭರವಸೆಯನ್ನ ನೀಡಲಾಗಿತ್ತು. ಹಣವನ್ನ ಪಾವತಿ ಮಾಡದ ಹಿನ್ನೆಲೆಯಲ್ಲಿ ಡಿಸಿ ಕಚೇರಿ ಬಳಿ ಅಹೋರಾತ್ರಿ ಧರಣಿ ನಡೆಸ್ತಾ ಇದ್ದಾರೆ ರೈತರು.
ಫಸ್ಟ್ ಡೇ, ಸೆಕೆಂಡ್ ನಾಳೆ ಮೂರನೇ ದಿವಸಕ್ಕೆ ನಾವು ನೇರ ನೇರ ಜಿಲ್ಲಾಧಿಕಾರಿಗೆ ನಾವು ಒಂದು ಗೇರವ್ ಹಾಕುದು. ಬೇರೆ ಯಾರಿಗ ಜಿಲ್ಲಾಧಿಕಾರಿ ಯಾವ್ದ್ರ ಗೇರವ್ ಅಂದ್ರೆ ಅಕ್ಕ
ಏ ಎಲ್ಲ ಬರ್ತಾವ್ರಿ.
ನಮ್ಮ ಹೋರಾಟ ಏನಂದ್ರೆ ಜಿಲ್ಲಾಧಿಕಾರಿಗಳ ಎಲ್ಲಿ ಬಿಡ್ತಕ್ಕದ್ದಲ್ಲ, ಆಫೀಸ್ ಬಿಟ್ಟು ಆಫೀಸ್ ಬಿಟ್ಟು ಹೊರಗೆ ಬಿಡ್ತಕ್ಕದ್ದಲ್ಲ. ಅವ್ರು ಏನ್ ಮಾಡ್ತಾರೆ, ನಮ್ಗೆ ಕೇಸ್ ಮಾಡ್ತಾರೆ ಮಾಡ್ಲಿ ಅನ್ನುವಂತ ಒಂದು ಆ, ದೃಷ್ಟಿ ಇಟ್ಕೊಂಡು ಹೋರಾಟಕ್ಕೆ ನಾವು ಬೆಂಬಲ ಕೊಡಾಕತ್ತೀವಿ. ಇದ್ರೆ ನೇರವಾಗಿ ಮೂರನೇ ದಿವಸಕ್ಕೆ
ಕುರ್ತಕೋಟೆಯ ಅಸುಂಡಿ, ಬಿಂಕದಕಟ್ಟಿ, ಅಂತೂರ, ಬೆಂತೂರ ಸೇರಿ ಹನ್ನೊಂದು ಗ್ರಾಮಗಳ ರೈತರು ಧರಣಿ ಮಾಡ್ತಾ ಇದ್ದಾರೆ. ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದಾರೆ ಜಿಲ್ಲಾಧಿಕಾರಿ ಕಚೇರಿ ಎದುರು. ದಾವಣಗೆರೆ ಮೂಲದ ಕಡಲೆ ವ್ಯಾಪಾರಿ ಮಾರುತಿ ಗೌಡ ವಂಚನೆ ಮಾಡಿರ್ತಕ್ಕಂಥ ಆರೋಪ ಇದು. ಕಳೆದ ಹನ್ನೊಂದು ತಿಂಗಳಿನಿಂದಾನೂ ಕೂಡ ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಗದಗ ತಾಲೂಕಿನ ಹನ್ನೊಂದಕ್ಕೂ ಹೆಚ್ಚು ಗ್ರಾಮಗಳ ರೈತರಿಗೆ ಸಂಕಷ್ಟ ಎದುರಾಗಿದೆ. ಪಾಪ ಕಡಲೆ ಬೆಳೆ ಬೆಳೆದಿದ್ದಾರೆ. ಈ ಮಾರುತಿ ಗೌಡ ಅನ್ನುವಂಥ ವ್ಯಾಪಾರಿ ಕಡಲೆ ಬೆಳೆಯನ್ನ ತಗೊಂಡು ಹೋಗಿದ್ದಾರೆ, ಆದ್ರೆ ಹಣವನ್ನ ಪಾವತಿ ಮಾಡಿಲ್ಲ. ಸುಮಾರು ಆರು ಕೋಟಿಯಷ್ಟು ರೂಪಾಯಿಗಳ ಹಣವನ್ನ ಪಾವತಿ ಮಾಡುವಂಥದ್ದು ಬಾಕಿ ಇದೆ. ಜಿಲ್ಲಾಡಳಿತವೇ ಮಧ್ಯಸ್ಥಿಕೆ ವಹಿಸಿ ಮಾಡಿದ್ದಂತಹ ಒಂದು ಆ, ಏನು ಒಪ್ಪಂದ ಆಗಿತ್ತು ಇದು. ಈಗ ರೈತರು ಜಿಲ್ಲಾಡಳಿತದ ಎದುರು ಧರಣಿ ಮಾಡ್ತಾ ಇದ್ದಾರೆ. ಜನವರಿ ಐದನೇ ತಾರೀಕಿನವರೆಗೆ ರೈತರು ಗಡುವು ನೀಡಿದ್ರು, ಇನ್ನೂ ಕೂಡ ಸಮಸ್ಯೆ ಬಗೆಹರಿದಿಲ್ಲ. ಹಾಗಾಗಿ ನಿನ್ನೆಯಿಂದ ಜಿಲ್ಲಾಧಿಕಾರಿ ಕಚೇರಿ ಎದುರು ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದಾರೆ. ರೈತ ರೈತ ಮುಖಂಡರಾಗಿರ್ತಕ್ಕಂಥ ಡಿ ಎಚ್ ನವಲ್ಗುಂದ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ನವಲ್ಗುಂದ ಅವರೇ.
ನಮಸ್ಕಾರ ಮೇಡಮ್. ನಮಸ್ಕಾರ
ಏನ್ ನಡೆದಿದೆ, ಯಾಕೆ ಈ ತರ ಧರಣಿ ಮಾಡ್ತಾ ಇದ್ದೀರಿ?
ಮೇಡಮ್. ಇದು ನಮ್ಮ ಗದಗ ಜಿಲ್ಲಾ ಎರಡು ತಾಲೂಕುಗಳಾದಂಥ ಗದಗ ತಾಲೂಕು ಮತ್ತು ಮುಂಡರಗಿ ತಾಲೂಕಿನಲ್ಲಿ ಎನ್ ಆರ್ ಎಲ್ ಎಂ ಕಂಪ್ನಿಯವ್ರಿ, ಅಂದ್ರೆ ಸಂಜೀವಿನಿ ಒಕ್ಕೂಟದವರು ಕಡಲೆ ಖರೀದಿ ಮಾಡಿದ್ದಾರೆ ಮೇಡಮ್.
ಹ್ಮ್ ಹ್ಮ್
ಖರೀದಿ ಮಾಡಿಸಿದ್ದಾರೆ. ಖರೀದಿ ಖರೀದಿ ಮಾಡಿಸ್ಬೇಕಾದ್ರೆ ಅದ್ರಾಗ ಸಿ ಒದಿಂದ ಹಿಡ್ಕೊಂಡು ಎಲ್ಲ ಮೇಲ್ಮಟ್ಟದ ಏನು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು ಅಷ್ಟು ಶಾಮೀಲಾಗಿದ್ದಾರೆ ಮೇಡಮ್.
ಹ್ಮ್
ಶಾಮೀಲಾಗಿ ಇವನ್ನ ಖರೀದಿ ಮಾಡಕ್ಕೆ ಹಚ್ಚಿ ಆ ಏನು ಒಕ್ಕೂಟದ ಮಹಿಳೆಯರಿದ್ದಾರಲ್ರಿ, ಕೃಷಿ ಸಖಿ, ಆಮೇಲೆ ಪಶು ಸಖಿ, ಆಮೇಲೆ ಮುಖ್ಯ ಬರಹಗಾರರು, ಇವ್ರನ್ನೆಲ್ಲ ಕಡೆಯಿಂದ ರೈತರ ಮನೆ ಮನೆಗೆ ಕಣ ಕಣಕ್ಕೆ ಹೋಗಿ ಅಡ್ಡಾಡಿ ಮಾಲ್ ಖರೀದಿ ಮಾಡಕ್ಕೆ ಹಚ್ಚಾರ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಟೋಟಲ್ ಇಪ್ಪತ್ತೇಳು ಕೋಟಿ ಖರೀದಿ ವ್ಯವಹಾರ ಆಗಿದೆ ಮೇಡಮ್. ಗೋವಿನ ಜೋಳ ಮತ್ತು ಕಡಲೆ ಅದರಲ್ಲಿ ಇಪ್ಪತ್ತು ಕೋಟಿ ಐವತ್ತು ಲಕ್ಷ ರೂಪಾಯಿ ಬಿಡುಗಡೆ ಆಗಿದೆ ಮೇಡಮ್.
ಹ್ಮ್ ಹ್ಮ್
ಅದು ಸಂಜೀವಿನಿ ಒಕ್ಕೂಟದ ಖಾತೆಗೇನೆ ಹಾಕಿದ್ದಾರೆ ಮೇಡಮ್, ಅದು ಒಕ್ಕೂಟದ ಖಾತೆಗೆ ರೀ.
ಹ್ಮ್
ಆದರೆ ಇನ್ನು ಬರಬೇಕಾದ ಆರು ಕೋಟಿ ಐವತ್ತು ಲಕ್ಷ ರೂಪಾಯಿನ ಮುಣುಗಿಸೋದಕ್ಕೆ ನೋಡ್ತಾ ಇದ್ದಾರೆ ಎಲ್ಲರೂ ಅಧಿಕಾರಿ ಮತ್ತು ಇವರೇನು ಬೈಯರ್ ಅಂತೇಳಿ, ಬೈಯರ್ ಅಂತ ಮಾರತ್ ಗೌಡ ಮತ್ತು ಶ್ರೀನಿವಾಸ್ ಗೌಡ ಅಂತ ಇಬ್ಬರು ಸೇರಿಕೊಂಡು ಈ ರೀತಿ ಆರೂವರೆ ಕೋಟಿ ರೂಪಾಯಿ ರೈತರ ಮುಣುಗಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಮೇಡಮ್.
ಓಕೆ
ಅದರ ಅದಕ್ಕೆ ವಿರೋಧವಾಗಿ ನಾವು ಅಖಿಲ ಕರ್ನಾಟಕ ಭ್ರಷ್ಟಾಚಾರ ನಿರ್ಮೂಲನಾ ರೈತ ಸಂಘಟನೆ, ಅಖಿಲ ಕರ್ನಾಟಕ ಮಹಿಳಾ ರೈತ ಸಂಘ ಹಾಗೂ ಸೇನೆ ಹಾಗೂ ಮಹಾ ಒಕ್ಕೂಟ ಅಖಿಲ.
ಓಕೆ ಹಾಂ Okay okay thank you Navalgund ಅವರೇ ರಿಪಬ್ಲಿಕ್ ಕನ್ನಡ ಜೊತೆ ಮಾತನಾಡಿದ್ದಕ್ಕೆ.
second ನಾಳೆ ಮೂರನೇ ದಿವಸಕ್ಕೆ ನಾವು ನೇರ ನೇರ ಜಿಲ್ಲಾಧಿಕಾರಿಗೆ ನಾವು.
ಒಂದು ಘೇರಾವ್ ಹಾಕುದು.
ನೋಡ್ತಾ ಇದ್ದೀವಿ ಯಾವ್ಯಾವ ರೀತಿನಲ್ಲಿ ರೈತರಿಗೆ ಮೋಸ ಆಗಿದೆ ಅಂತ. ಕಡಲೆ ಬೆಳೆ ಖರೀದಿ ವಿಚಾರದಲ್ಲಿ ಇಪ್ಪತ್ತೇಳು ಕೋಟಿ ಬರಬೇಕಾಗಿತ್ತು, ಅದರಲ್ಲಿ ಇಪ್ಪತ್ತು ಕೋಟಿ ಕೊಡಲಾಗಿದೆ. ಆದರೆ ಏಳು ಕೋಟಿ ರೂಪಾಯಿಯಷ್ಟು ಹನ್ನೊಂದು ಗ್ರಾಮಗಳಿಗೆ ಸೇರಿದ ರೈತರಿಗೆ ಸುಮಾರು ಏಳು ಕೋಟಿ ರೂಪಾಯಿಯಷ್ಟು ಹಣ ಬರಬೇಕಾಗಿದೆ. ಸೊ ಅದನ್ನ ಜಿಲ್ಲಾಡಳಿತ ಮತ್ತು ಎಲ್ಲ ಅಧಿಕಾರಿಗಳು ಶಾಮೀಲಾಗಿ ಅದು ನುಂಗ್ ಹಾಕೋ ಪ್ರಯತ್ನ ಮಾಡ್ತಿದ್ದಾರಾ ಅನ್ನುವಂಥದ್ದು ಈಗ ರೈತರ ಪ್ರಶ್ನೆಯಾಗಿದೆ.
ನೇರ ನೇರ ಜಿಲ್ಲಾಧಿಕಾರಿಗೆ ನಾವು
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ಜೊತೆಗೆ ನಮ್ಮ ಜೊತೆ ಪಂಚಾಕ್ಷರಿ ಅಂತ ರೈತರು ಕನೆಕ್ಟ್ ಆಗಿದ್ದಾರೆ, ಅವ್ರ ಜೊತೆ ಕೂಡ ಮಾತಾಡೋಣ. ನಮಸ್ಕಾರ ಪಂಚಾಕ್ಷರಿ ಅವರೇ, ಏನ್ ನಡೆದಿದೆ, ಯಾತಕ್ಕೋಸ್ಕರ ಇಷ್ಟೆಲ್ಲ ಏನು ಹಣ ನುಂಗ್ ಹಾಕ್ಬೇಕು ಅನ್ನೋದು ಇದ್ರ ಹಿಂದಿರೋ ದುರುದ್ದೇಶವಾ, ಏನ್ ನಡೆದಿದೆ ಇಲ್ಲಿ?
ನಮಸ್ಕಾರ ಮೇಡಮ್. ನಮಸ್ಕಾರ ಮೇಡಮ್. ಈಗ ನಡೆದಿರ್ತಕ್ಕಂಥ ವಿಷಯ ತಮಗೆಲ್ಲರ ಗಮನಕ್ಕೆ ಇರ್ಬೋದು. ಸುಮಾರು ಹನ್ನೆರಡು ತಿಂಗಳಾಯ್ತು ಮೇಡಮ್ ಇದು ಕಡಲೆ ವ್ಯವಹಾರ ನಡೆದು. ಇನ್ನೂವರೆಗಾದರೂ ಸಂಜೀವಿನಿ ಒಕ್ಕೂಟ ಮಧ್ಯಸ್ಥಿಕೆ ವಹಿಸಿ ಈ ಕಡಲೆ ಖರೀದಿಯನ್ನು ಮಾಡಿಸಿದೆ. ಸಂಜೀವಿನಿ ಮಹಿಳಾ ಸಂಘಗಳಿಂದ ಉತ್ಪಾದಕರ ಗುಂಪುಗಳನ್ನು ರೆಡಿ ಮಾಡಿ ಉತ್ಪಾದಕ ಉತ್ಪಾದಕರ ಗುಂಪುಗಳಿಂದ ಕಡಲೆಯನ್ನು ಖರೀದಿ ಮಾಡಿಸಿ ರೈತರಿಗೆ ಯಾವುದೇ ಒಂದು ಸುಮಾರು ಇಪ್ಪತ್ತೇಳು ಕೋಟಿ ರೂಪಾಯಿ ಎಡಬಲ ಪೇಮೆಂಟನ್ನು ಖರೀದಿ ಮಾಡತಕ್ಕಂಥ ಟೋಟಲ್ ಹಣ ಇದೆ. ಅದರಲ್ಲಿ ಇಪ್ಪತ್ತು ಕೋಟಿ ಐವತ್ತು ಲಕ್ಷ ಇಪ್ಪತ್ತು ಕೋಟಿ ಐವತ್ತು ಲಕ್ಷ ರೂಪಾಯಿಯನ್ನ ಆರ್ ಟಿ ಜಿ ಎಸ್ ಮೂಲಕ ಸಂಜೀವಿನಿ ಒಕ್ಕೂಟದ ಉತ್ಪಾದಕರ ಗುಂಪುಗಳಿಗೆ ಹಾಕಿದ್ದಾರೆ ಮೇಡಮ್ ಅವರು. ಇನ್ನು ಉಳಿದ ಬಾಕಿ ಉಳಿದಿರ್ತಕ್ಕಂಥ ಆರೂವರೆ ಕೋಟಿ ರೂಪಾಯಿಯನ್ನ ಇನ್ನೂವರೆಗೆ ಪಾವತಿಸಿಲ್ಲ. ಈಗ ಹೇಳಿದರೆ ನಮಗೆ ಅವರು ಇವ್ರನ್ನ ತೋರಿಸ್ತಾ ಇದ್ದಾರೆ, ಬೈಯರ್ನ ತೋರಿಸ್ತಾ ಇದ್ದಾರೆ. ಬಟ್ ನಮಗೆ ಏನಂತಲ್ಲ, ಬೈಯರ್ ನಮ್ಗೆ ಸಂಬಂಧ ಇಲ್ಲ, ತಾವು ಮಧ್ಯಸ್ಥಿಕೆ ವಹಿಸಿದ್ದೀರಿ, ತಾವು ಇದನ್ನು ಸರಿ ಮಾಡಿಕೊಡ್ಬೇಕು, ಇದು ಸರ್ಕಾರ ಯೋಜನೆ ಸರ್ಕಾರ ಯೋಜನೆ ಇರೋದ್ರಿಂದ ಮತ್ತು ಆ ಬೈಯರ್ ಕಡೆ ಏನಿಲ್ಲ ಅಂತ ಏನು ಬಂದ ತಕ್ಷಣ ಏನಂತಾರೆ ಸರ್ಕಾರದಿಂದ ನಮಗೆ ಭರಿಸ್ಬೇಕು ಅಂತೇಳಿ ನಮ್ಮ ಒಂದು ಸ್ಟ್ರೈಕನ್ನು ಹಮ್ಮಿಕೊಂಡಿದ್ದೀವಿ ಮೇಡಮ್ ನಾವು. ಈ ಸುಮಾರು ಹನ್ನೆರಡು ತಿಂಗಳಾಯ್ತು ಮೇಡಮ್, ಇನ್ನೂವರೆಗೆ ಪಾವತಿ ಪಾವತಿ ಆಗಿಲ್ಲ ಮೇಡಮ್ ಬಾಕಿ ಉಳಿದ ಹಣ.
Okay, right, thank you Panchakshari ಅವರೇ ರಿಪಬ್ಲಿಕ್ ಕನ್ನಡದೊಂದಿಗೆ ಮಾತನಾಡಿದ್ದಕ್ಕೆ.
ನೇರವಾಗಿ ಮೂರೇ ದಿವಸಕ್ಕೆ ಐವತ್ತು ಒಂದು ಫಸ್ಟ್ ಡೇ, ಸೆಕೆಂಡ್ ನಾಳೆ ಮೂರೇ ದಿವಸಕ್ಕೆ ನಾವು.